Audio Jungle.
ಬೇಲೂರು ತಾಲೂಕು ಆರೋಗ್ಯಾಧಿಕಾರಿಗಳ ಸಾರ್ವಜನಿಕ ಆಸ್ಪತ್ರೆ ಬೇಲೂರು ಹಾಗೂ ತಾಲೂಕು ಕಾನೂನು ಸೇವೆಗಳ ಪ್ರಾಧಿಕಾರ ಸಮಿತಿ ಬೇಲೂರು ಇವರ ಸಂಯುಕ್ತಾಶ್ರಯದಲ್ಲಿ ಕ್ಷಯಮುಕ್ತ ಭಾರತದೆಡೆಗೆ ನೂರು ದಿನಗಳ ಅಭಿಯಾನ ಕುರಿತು ಜಾಥಾ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಯಿತು.
ಜಾಥಾ ಕಾರ್ಯಕ್ರಮದ ಉದ್ಘಾಟನೆಯನ್ನು ಗೌರವಾನ್ವಿತ ಎಂಎಸ್ ಶಶಿಕಲಾ ಹಿರಿಯ ಸಿವಿಲ್ ನ್ಯಾಯಾಧೀಶರು ಮತ್ತು ಜೆಎಂಎಫ್ಸಿ ಬೇಲೂರು ಇವರು ನೆರವೇರಿಸಿ ನಂತರ ಮಾತನಾಡಿ, ಕ್ಷಯರೋಗವು ಒಬ್ಬರಿಂದ ಒಬ್ಬರಿಗೆ ಹರಡುವ ಸಾಂಕ್ರಾಮಿಕ ರೋಗವಾಗಿದ್ದು, ಕ್ಷಯರೋಗದ ಲಕ್ಷಣಗಳಾದ ಎರಡು ವಾರಕ್ಕಿಂತ ಜಾಸ್ತಿ ಕೆಮ್ಮು, ಜ್ವರ, ಕಫ ಬರುವುದು, ಹಸಿವಾಗದೇ ಇರುವುದು, ತೂಕ ಕಡಿಮೆಯಾಗುವುದು ಇಂತಹ ಲಕ್ಷಣಗಳು ಕಂಡುಬಂದರೆ ತಕ್ಷಣವೇ ಆರೋಗ್ಯ ಸಂಸ್ಥೆಗೆ ಭೇಟಿ ನೀಡಿ ಕಫ ಪರೀಕ್ಷೆ ಮತ್ತು ಎಕ್ಸ್ರೇ ಪರೀಕ್ಷೆಯನ್ನು ಮಾಡಿಸಿ ಸೂಕ್ತ ಚಿಕಿತ್ಸೆಯನ್ನು ಪಡೆಯಲು ತಿಳಿಸಿದರು. ನಂತರ ತಾಲೂಕು ಆರೋಗ್ಯಾಧಿಕಾರಿಗಳಾದ ಡಾಕ್ಟರ್ ವಿಜಯ್ ಮಾತನಾಡಿ, ಕ್ಷಯಮುಕ್ತ ಭಾರತವನ್ನು ಮಾಡಲು ನೂರು ದಿನಗಳ ಅಭಿಯಾನವನ್ನು ಹಮ್ಮಿಕೊಂಡಿದ್ದು, ಪ್ರತಿ ಮನೆಯಲ್ಲೂ ಭೇಟಿ ನೀಡಿ ಕ್ಷಯರೋಗದ ಲಕ್ಷಣಗಳು ಕಂಡುಬಂದರೆ ಅಂತವರನ್ನು ಪರೀಕ್ಷೆಗೆ ಒಳಪಡಿಸಿ ಸೂಕ್ತ ಚಿಕಿತ್ಸೆ ನೀಡಲಾಗುವುದು ಎಂದರು. ಅಪಾಯದ ಅಂಚಿನಲ್ಲಿರುವ ಮಧುಮೇಹಿಗಳು, ಧೂಮಪಾನಿಗಳು, ಮದ್ಯಪಾನ ಸೇವಿಸುವವರು, ಅಪೌಷ್ಟಿಕತೆಯಿಂದ ಬಳಲುವವರು, ವಲಸೆ ಬಂದಿರುವಂತವರಿಗೆ ಗುರುತಿಸಿ ಸ್ಕ್ಯಾನಿಂಗ್ ಮಾಡಲಾಗುವುದು. ಮೇಲ್ಕಂಡ ಲಕ್ಷಣಗಳು ಕಂಡುಬಂದರೆ ತಕ್ಷಣ ಹತ್ತಿರದ ಸರ್ಕಾರಿ ಆಸ್ಪತ್ರೆಗೆ ಭೇಟಿ ನೀಡಿ ಪರೀಕ್ಷೆಗೆ ಒಳಪಡಿಸುವಂತೆ ತಿಳಿಸಲಾಯಿತು. ದಿನಾಂಕ ಏಳು ಹನ್ನೆರಡು ಎರಡ್ ಸಾವಿರದ ಇಪ್ಪತ್ನಾಲ್ಕರಿಂದ ಇಪ್ಪತ್ನಾಲ್ಕು ಮೂರು ಎರಡ್ ಸಾವಿರದ ಇಪ್ಪತ್ತೈದರವರೆಗೆ ನೂರು ದಿನಗಳ ಅಭಿಯಾನದ ರೀತಿಯಲ್ಲಿ ಸ್ಕ್ಯಾನಿಂಗ್ ಮಾಡಿ ಕ್ಷಯರೋಗವನ್ನು ಪತ್ತೆಯಾದಲ್ಲಿ ಸೂಕ್ತ ಚಿಕಿತ್ಸೆಯನ್ನು ನೀಡಲಾಗುವುದು. ಎರಡ್ ಸಾವಿರದ ಇಪ್ಪತ್ತೈದಕ್ಕೆ ಕ್ಷಯಮುಕ್ತ ಕರ್ನಾಟಕ, ಎರಡ್ ಸಾವಿರದ ಮೂವತ್ತಕ್ಕೆ ಕ್ಷಯಮುಕ್ತ ಭಾರತವನ್ನು ಮಾಡಲು ಸಾರ್ವಜನಿಕರು ಸಹಕರಿಸಬೇಕೆಂದು ತಿಳಿಸಿದರು. ನಂತರ ಆಶಾ ಕಾರ್ಯಕರ್ತರು ಮತ್ತು ಆರೋಗ್ಯ ಇಲಾಖೆ ಸಿಬ್ಬಂದಿ ಅವರಿಂದ ಜಾಥಾ ಕಾರ್ಯಕ್ರಮವನ್ನು ಮಾಡಿ ಸಾರ್ವಜನಿಕರಿಗೆ ಕ್ಷಯರೋಗ ಕುರಿತು ಅರಿವು ಮೂಡಿಸಲಾಯಿತು.
ಬಿಟ್ಟು ಈ ಏನು ನೂರು ದಿನಗಳ ಕಾಲ ಈ ತಿಂಗಳ ಏಳನೇ ತಾರೀಕಿಂದ ಮಾರ್ಚ್ ಇಪ್ಪತ್ನಾಲ್ಕು ಇಪ್ಪತ್ನಾಲ್ಕನೇ ತಾರೀಕುವರೆಗೆ ಈ ನೂರು ದಿನಗಳ ಕಾಲ ಈ ಕ್ಷಯಮುಕ್ತ ಅಂದ್ರೆ ಕ್ಷಯ ರೋಗದ ಪತ್ತೆ ಹಚ್ಬಿಟ್ಟು ಅವರಿಗೆ ಪ ತೀವ್ರವಾದ ಚಿಕಿತ್ಸೆ ನೀಡೋದಕ್ಕೆ ಯಾವ ಥರದ ಮತ್ತೆ ಎಲ್ಲೆಲ್ಲಿ ಯಾವ್ಯಾವ ಪಾಪ್ಯುಲೇಷನ್ ಎಲ್ಲ ನಾವು ಕವರ್ ಮಾಡಬೇಕು ಅಂತೇಳಿ ಕ್ಷಯ ರೋಗಿಗಳನ್ನ ಗುರುತಿಸಿ ಅವರಿಗೆ ಮ ಊರೂರಿಗೆ ಅಂದ್ರೆ ಮನೆ ಮನೆಗೆ ಭೇಟಿ ನೀಡಿ ಯಾರಿಗಾದ್ರೂ ಈ ಥರ ಕಾಯಿಲೆಗಳು ಏನಾದರೂ ಕೆಮ್ಮು, ಜ್ವರ ಮತ್ತೆ ತೂಕ ಕಡಿಮೆ ಆಗ್ತಿರೋದು ಮತ್ತೆ ಬೇರೆ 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 ಥರದ್ದು ತೊಂದರೆಗಳು, ಶುಗರ್ ಕಾಯಿಲೆ ಇರೋರು ಅಥವಾ ಬೇರೆ ಥರದ್ದು ತೊಂದರೆ ಇರೋರಿಗೂ ಕೂಡ ಸ್ಕ್ರೀನ್ ಮಾಡಬೇಕು ಅಂತ ಹೇಳಿ ಈಗಾಗಲೇ ಸರ್ಕಾರ ಒಂದು ಒಂದು ನಿಗದಿತ ಒಂದು ಮೈಕ್ರೋ ಪ್ಲಾನ್ ಅನ್ನು ಮಾಡಿಕೊಟ್ಟಿದೆ. ಅದ್ರ ಪ್ರಕಾರ ನಾವು ಈ ನೂರು ದಿನಗಳಲ್ಲಿ ಪ್ರತಿ ಗ್ರಾಮಗಳಿಗೂ ತೆರಳಿ ಎಲ್ಲರಿಗೂ ಇದ್ರ ಬಗ್ಗೆ ಅರಿವು ಮೂಡಿಸಿ ನಮಗೆ ಈ ಏನು ಅರವತ್ತು ವರ್ಷ ಮೇಲ್ಪಟ್ಟವರಿಗೆ ಅಥವಾ ಬೇರೆ ಕಾಯಿಲೆಗಳು ಇರುವಂಥವರಿಗೆ ಅವರಿಗೆಲ್ಲರಿಗೂ ಎಕ್ಸ್ರೇ ಮಾಡಿಸ್ಬಿಟ್ಟು ಅವರಿಗೆ ಕಫ ಪರೀಕ್ಷೆ, ಎಕ್ಸ್ರೇ ಮತ್ತೆ ಚಿಕಿತ್ಸೆ ನೀಡೋದ್ರ ಮುಖಾಂತರ ಕ್ಷಯಮುಕ್ತನ ಕ್ಷಯಮುಕ್ತ ಕರ್ನಾಟಕ ಭಾರತವನ್ನ ಕ್ಷಯಮುಕ್ತ ಒಂದು ರಾಷ್ಟ್ರ ಅಂತ ಗೊಳಿಸೋದಕ್ಕಾಗಿ ನಮ್ಮ ಎಲ್ಲರ ಸಹಕಾರ ಕೋರ್ತಾ ಈ ದಿನನ ನಾವು ಮಾನ್ಯ ನ್ಯಾಯಾಧೀಶರ ಒಂದು ಸಮ್ಮುಖದಲ್ಲಿ ಉದ್ಘಾಟನೆಯನ್ನ ಮಾಡಿ ಈ ಕಾರ್ಯಕ್ರಮನ ಚಾ.
ನಿಯಮಿತವಾಗಿ ಔಷಧಿ ತಗೊಂಡ್ರೆ ಆರು ತಿಂಗಳ ಕಾಲ ಆರು ತಿಂಗಳ ನಿಯಮಿತವಾಗಿ ಔಷಧಿ ತಗೊಂಡ್ರೆ ಗುಣಮುಖ ಆಗುತ್ತೆ. ಮತ್ತೆ ಇನ್ನೂ ಒಂದು ಇದು ಕಲ್ಪನೆ ಏನು ಅಂತಂದ್ರೆ, ಕ್ಷಯರೋಗ ಬಂದವರು ಅದೇ ಮನೆಯಲ್ಲಿ ಇದ್ದವ್ರಿಗೆ ಇದು ಒಂದು ರೋಗನೂ ಹರಡುತ್ತೆ. ಅದರಿಂದ ಎಚ್ಚರಿಕೆಯಿಂದ ಇರಬೇಕು ಇದ್ರ ಬಗ್ಗೆ. ಇದಕ್ಕೇನು ಇಲ್ಲ, ಕ್ಷಯರೋಗ ಬಂದ್ರೆ ಯಾರು ಹೆದರ್ಕೋಬಾರ್ದು, ಕುಗ್ಗಬಾರ್ದು. ಯಾಕೆ ಹಿಂದೆ ಕ್ಷಯರೋಗ ಬಂದ್ರು ಅಂತಂದ್ರೆ ಅವ್ರನ್ನ ನೋಡೋ ರೀತಿನೇ ಒಂದ್ ರೀತಿ ಆ, ಅಸ್ಪೃಶ್ಯ ಥರ ನೋಡ್ಬಿಟ್ಟು ಅವ್ರನ್ನ ದೂರ ಇಡ್ತಿದ್ರು. ಆದ್ರೆ ಈಗ ಕಾಲ ಹಾಗಿಲ್ಲ, ಇದಕ್ಕೆ ಚಿಕಿತ್ಸೆ ಇದೆ. ಹಾಗಾಗಿ ಚಿಕಿತ್ಸೆ ಪಡ್ಕೊಂಡು ನಮ್ಮ ಭಾರತ ದೇಶನ ಕ್ಷಯಮುಕ್ತ ದೇಶ ಅಂತ ಮಾಡೋಣ ಅಂತ ಹೇಳ್ತಾ ಮಾತನಾಡಲು ಅವಕಾಶ ಮಾಡಿಕೊಟ್ಟಂತ ವೇದಿಕೆ ಮಾತು ಮುಗಿಸ್ತೇನೆ. Thank you.
ಕಾರ್ಯಕ್ರಮದಲ್ಲಿ ಸಾರ್ವಜನಿಕ ಆಸ್ಪತ್ರೆ ಆಡಳಿತ ವೈದ್ಯಾಧಿಕಾರಿಗಳಾದ ಡಾಕ್ಟರ್ ಸುಧಾ ಶಶಿಕಲಾ, ಸರ್ಕಾರಿ ಸಹಾಯಕ ಅಭಿಯೋಜಕರು ಜೆಸಿ ಪುಟ್ಟಸ್ವಾಮಿ ಗೌಡರು, ಕಾರ್ಯದರ್ಶಿ ವಕೀಲರ ಸಂಘ ಬೇಲೂರು, ತಾಲೂಕು ಆರೋಗ್ಯ ಶಿಕ್ಷಣಾಧಿಕಾರಿಗಳಾದ ಉಷಾ ಕೆಎಸ್, ತಾಲೂಕು ಹಿರಿಯ ಆರೋಗ್ಯ ನಿರೀಕ್ಷಣಾಧಿಕಾರಿಗಳಾದ ದಯಾನಂದ್ರವರು, ಕ್ಷಯರೋಗದ ಮೇಲ್ವಿಚಾರಕರಾದ ದೇವರಾಜ್, ಆರ್ಬಿಎಸ್ಕೆ ವೈದ್ಯಾಧಿಕಾರಿಗಳು ಮತ್ತು ತಂಡದವರು, ಆರೋಗ್ಯ ಇಲಾಖೆ ಸಿಬ್ಬಂದಿಯವರು ಮತ್ತು ಆಶಾ ಕಾರ್ಯಕರ್ತೆಯರು ಹಾಜರಿದ್ದರು. ಗಣೇಶ್, TV forty six Malenadu news, Belur.